ಸಿನಿಮಾಗಾಗಿ ಮರಾಠಿ ಕಲಿತ rashmika mandanna. ಕೊಡಗಿನ ಬೆಡಗಿ rashmika mandanna ಚಾವಾ ಸಿನಿಮಾ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ವಿಕಿ ಕೌಶಲ್ ಜೊತೆಗಿನ ಈ ಚಿತ್ರಕ್ಕಾಗಿ ನಟಿ ಮರಾಠಿ ಭಾಷೆಯನ್ನ ಕಲ್ತಿದ್ದಾರೆ ಎಂಬ ಸುದ್ದಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಿದೆ. ಛತ್ರಪತಿ ಸಂಭಾಜಿ ಅವರ ಜೀವನ ಕಥೆ ಆಧರಿಸಿ ಸಿನಿಮಾ ಬರ್ತಿದೆ. ಈ ಚಿತ್ರದ ಪ್ರಮುಖ ಪಾತ್ರದಲ್ಲಿ ವಿಕಿ ಕೌಶಲ್ ಮತ್ತು ರಶ್ಮಿಕಾ ನಟಿಸುತ್ತಿದ್ದಾರೆ. ಈ ಸಿನಿಮಾದ ಹಲವು ಸಂಭಾಷಣೆಗಳು ಮರಾಠಿ ಭಾಷೆಯಲ್ಲಿ ಇರಲಿದ್ದು, ಅದಕ್ಕಾಗಿ 4 ವಾರಗಳ ಕಾಲ ನಟಿ ಮರಾಠಿ ಕಲಿಯಲು ವಿಶೇಷ ತರಬೇತಿ ಕೂಡ ಪಡೆದಿದ್ದಾರೆ. ವಿಕಿ ಕೌಶಲ್ ಕೂಡ ಮರಾಠಿ ಭಾಷೆ ಕಲಿಕೆಯಲ್ಲಿ ನಿರತರಾಗಿದ್ದಾರೆ. ಚಾವಾ ಸಿನಿಮಾದಲ್ಲಿನ ತನ್ನ ಪಾತ್ರಕ್ಕೆ ರಶ್ಮಿಕಾ ಅವರೇ ಧ್ವನಿ ನೀಡ್ತಾ ಇರೋದು ವಿಶೇಷ. ಈ ಬೆನ್ನಲ್ಲೇ ರಶ್ಮಿಕಾಗೆ ನೆಟ್ಟಿಗರು ಟೀಕೆ ಮಾಡ್ತಿದ್ದಾರೆ. 5 kannada ಸಿನಿಮಾ ಮಾಡಿದ್ರೂ kannada ಸರಿಯಾಗಿ ಮಾತನಾಡೋಕೆ ಬರಲ್ಲ, ಅಲ್ಲಿ ಸಂಭಾವನೆ ಚೆನ್ನಾಗಿದೆ ಎಂಬ ಕಾರಣಕ್ಕೆ ಮರಾಠಿ ಕಲಿತಿದ್ದಾರೆ ಅಂತ ರಶ್ಮಿಕಾಗೆ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ತರಾಟೆ ತೆಗೆದುಕೊಂಡಿದ್ದಾರೆ. ಅಂದಹಾಗೆ ಚಾವಾ ಸಿನಿಮಾ ಪುಷ್ಪ 2 ಚಿತ್ರದ ಮುಂದೆ ಡಿಸೆಂಬರ್ 6ರಂದು ರಿಲೀಸ್ಗೆ ಸಿದ್ಧವಾಗಿದೆ. ಒಂದೇ ದಿನ 2 ಬಿಗ್ ಬಜೆಟ್ ಸಿನಿಮಾಗಳು ತೆರೆಗೆ ಬರ್ತಿರೋ ಕಾರಣ ಮತ್ತೆ ಗೆಲುವಿನ ನಗೆ ಬೀರ್ತಾರ ಶ್ರೀವಲ್ಲಿ ಕಾಯ್ಬೇಕಿದೆ. Digital desk, public music.